ಬಿ ಕಾಮ್ ಓದ್ತಾ ಇದ್ದಂತ ಹುಡುಗ ಇವರು. ಮೂವತ್ತು ವರ್ಷದಿಂದ ಬಿ ಕಾಮ್ ಸೆಕೆಂಡ್ ಇಯರ್ ಇಲ್ಲಿರ್ತಾ ಇವನಿಗೆ ಏನನ್ಸ್ತು, ಕಾಲೇಜ್ ಯಾಕೋ ಬೋರ್ ಆಗ್ತಾ ಇದೆ, ನಾನ್ ಬಿಸ್ನೆಸ್ ಮಾಡೋಣ ಅಂತ ಆಸೆ ಆಯ್ತು. ಕಾಲೇಜ್ ಬಿಟ್ಟು ಬಾಂಬೆಗೆ ಬಂದು ಒಂದು ವಜ್ರದ ಅಂಗಡಿಯಲ್ಲಿ ಕೆಲಸ ಮಾಡೋಕ್ ಸ್ಟಾರ್ಟ್ ಮಾಡ್ತಾರೆ, ಡೈಮಂಡ್ ಜ್ಯುವೆಲರ್ಸ್ ಅಲ್ಲಿ. ಆಮೇಲೆ ಅವ್ರ ಅಣ್ಣ ಕರೆದು, ಬೇಡ ಬಾರೋ, ಒಂದ್ ಪ್ರೈವೇಟ್ ಫ್ಯಾಕ್ಟರಿ ಹಾಕೋಣ, ಪ್ಲಾಸ್ಟಿಕ್ ಪೈಪ್ ಮಾಡೋದು ಅಂತ ಕರ್ಕೊಂಡು ಗುಜರಾತ್ ಅಲ್ಲಿ ಇಟ್ಕೋತಾರೆ. ಮೂವತ್ತು ವರ್ಷದ ಹಿಂದೆ ಒಂದು ಸಣ್ಣ ಪ್ಲಾಸ್ಟಿಕ್ ಫ್ಯಾಕ್ಟರಿ, ಈ ಶೆಡ್ ಇದೆಯಲ್ಲ, ಇಷ್ಟೇ ಶೆಡ್ ಒಳಗೆ ಆರಂಭ ಮಾಡ್ತಾರೆ ಇವರು ಅಣ್ಣ ತಮ್ಮ ಸೇರ್ಕೊಂಡು. ಇವತ್ತು ಆ ಕಂಪನಿ ಎಷ್ಟು ದೊಡ್ಡದಾಗಿದೆ ಅಂತ ಅಂದ್ರೆ ಭಾರತದ ನಂಬರ್ ಟೂ ಶ್ರೀಮಂತ ಇವನು, ನಂಬರ್ ಟೂ, ಇಂಡಿಯಾದ ನಂಬರ್ ಟೂ ಗೌತಮ್ ಅದಾನಿ ಅಂತ. ಶ್ರೀಮಂತರ ಮಕ್ಕಳೆಲ್ಲ ಅವರು ಈ ತರ ಶೆಡ್ ಅಲ್ಲಿ ಪೈಪಿನ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದವರು. ಆಮೇಲೆ ಎಲ್ಲೋ ಬಂದರು ಇತ್ತು, ಬಂದರುನಲ್ಲಿ ಕಸ ಎಲ್ಲ ಕ್ಲೀನ್ ಮಾಡ್ಕೊಂಡು ಹಡಗು ಬಂದು ಹೋಗೋದಕ್ಕೆ ಚೆನ್ನಾಗಿ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಮಾಡ್ಕೊಟ್ರು. ಇವತ್ತು ಭಾರತದ ಪ್ರಮುಖ ಬಂದರುಗಳನ್ನೆಲ್ಲ ನಿಭಾಯಿಸೋದು ಇವರೇ. ಬಹಳ ಜನ ಹೇಳ್ತಾರೆ ಶ್ರೀಮಂತರು ಅಂದ್ರೆ ಟೀಕೆ ಆಗ್ತಾ ಇರತ್ತೆ. ಇವ್ರು ಎಷ್ಟು ಟ್ಯಾಕ್ಸ್ ಕಟ್ತಾರೆ ಅಂತ ಅಂದ್ರೆ ಇವ್ರು ಕಟ್ಟೋ ಟ್ಯಾಕ್ಸ್ ಎರಡೂವರೆ ಲಕ್ಷ ಕೋಟಿ ಇರತ್ತೆ. ಇಡೀ ಕರ್ನಾಟಕದ ಬಜೆಟ್ ಆಗೋ ಟ್ಯಾಕ್ಸ್ ಅನ್ನು ಒಬ್ಬ ಬಿಸ್ನೆಸ್ ಮ್ಯಾನ್ ಕಟ್ತಾರೆ. ಇವರ ಹತ್ರ ಕೆಲಸ ಮಾಡ್ತಿರೋ ಎಂಪ್ಲಾಯಿಗಳ ಸಂಖ್ಯೆ ಹದಿನೈದು ಲಕ್ಷ. ಹದಿನೈದು ಲಕ್ಷ ಜನ ಕೆಲಸ ಕೊಡ್ತಾರೆ, single person. That is the industrialist capacity.